ರೈತ ಧ್ವನಿಗೆ ಸುಸ್ವಾಗತ. ಬಂಗಾರಪೇಟೆಯ ಕಾಂಗ್ರೆಸ್ ಭವನದಲ್ಲಿ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ನಗರ ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮ ಅಧ್ಯಕ್ಷಕರು ಮಾನ್ಯ ಶ್ರೀ ಎಸ್.ಎನ್. ನಾರಾಯಣಸ್ವಾಮಿರವರು ಇಂದು ದೇಶದ ಮಾಜಿ ಪ್ರಧಾನಮಂತ್ರಿ, ಮಹಾನ್ ಆರ್ಥಿಕ ತಜ್ಞರಾದ ಶ್ರೀ ಮನಮೋಹನ್ ಸಿಂಗ್ರವರು ಅಗಲಿಕೆಯ ಕಾರಣ ಧೀಮಂತ ನಾಯಕನಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದರು. ಹಾಗೂ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ಭಾರತ ದೇಶದಲ್ಲಿ ಬೆಳಗಾವಿಗೆ ಬಂದು ಕಾಂಗ್ರೆಸ್ ಪಕ್ಷವನ್ನು ಸ್ಥಾಪನೆ ಮಾಡಿ ಇಂದಿಗೆ 100 ವರ್ಷ ಆಗಿದೆ. ಜೈ ಭೀಮ್, ಜೈ ಭಾರತ್ ಘೋಷಣೆಯೊಂದಿಗೆ ದೊಡ್ಡ ಕಾರ್ಯಕ್ರಮ ಮಾಡಲು ತೀರ್ಮಾನಿಸಲಾಗಿತ್ತು. ದುರ್ದೈವ ಶ್ರೀ ಮನಮೋಹನ್ ಸಿಂಗ್ರವರು ಅಗಲಿದ ಕಾರಣ ಎಲ್ಲ ಕಾರ್ಯಕ್ರಮ ರದ್ದುಪಡಿಸಿ 7 ದಿನಗಳ ಕಾಲ ಶೋಕಾಚರಣೆ ಮಾಡಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಪಾರ್ಥಸಾರಥಿ, ಚಂದು, ವೆಂಕಟೇಶ್ ಮತ್ತು ಪುರಸಭಾ ಸದಸ್ಯರು ಹಾಗೂ ಪುರಸಭಾ ಅಧ್ಯಕ್ಷರು ಗೋವಿಂದರವರು ಭಾಗವಹಿಸಿದ್ದರು. ಇಂತಿ ಶ್ರೀನಿವಾಸ್, ರೈತ ಧ್ವನಿ.
ಮಹಾತ್ಮ ಗಾಂಧಿಯವರು ಭಾರತ ದೇಶದಲ್ಲಿ ಬೆಳಗಾವಿಯಲ್ಲಿ ಬಂದು ಕಾಂಗ್ರೆಸ್ ಪಕ್ಷವನ್ನು ಸ್ಥಾಪನೆ ಮಾಡಿದಂತಹ ಇವತ್ತಿನಿಗೆ 100 ವರ್ಷಗಳಾಗಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಎಲ್ಲ ನಾಯಕರು ಸೇರಿ ರಾಷ್ಟ್ರದ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರನ್ನ, ಶ್ರೀಮತಿ ಸೋನಿಯಾ ಗಾಂಧಿ ಅವರನ್ನ, ರಾಹುಲ್ ಗಾಂಧಿ ಅವರನ್ನ, ಭಾರತ ದೇಶದಕ್ಕಂಥ ಎಲ್ಲ ಸಂಸದರನ್ನ, ಕಾಂಗ್ರೆಸ್ ಸಂಸದರನ್ನ, ಶಾಸಕರೊಳಗೊಂಡಂತೆ ಇಡೀ ಭಾರತ ದೇಶದ ಎಲ್ಲ ಮುಖಂಡರನ್ನು ಕರೆದು ಐತಿಹಾಸಿಕವಾಗಿ ಬೆಳಗಾವಿಯಲ್ಲಿ ಈ ದಿವಸ ನಾವು 100 ವರ್ಷಗಳ ಸಂಭ್ರಮ, ಜೈ ಭೀಮ್ ಜೈ ಭಾರತ ಅನ್ನೋ ಘೋಷಣೆಯೊಂದಿಗೆ ಇವತ್ತು ನಾವು ಅಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಮ್ಮ ಮುಖಂಡರ ಸೂಚನೆ ಕೊಟ್ಟರು. ನಾವೆಲ್ಲ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ತಯಾರಿಯನ್ನ ಮಾಡ್ಕೊಂಡಿದ್ವಿ. ದುರ್ದೈವ, ಈ ಭಾರತ ದೇಶ ಕಂಡಂತಹ ನೆಹರು, ಇಂದಿರಾ ಗಾಂಧಿ ನಂತರ ದೀರ್ಘಕಾಲದ ಪ್ರಧಾನಮಂತ್ರಿಯಾಗಿ ಒಬ್ಬ ಅರ್ಥಶಾಸ್ತ್ರವನ್ನು ಬಲ್ಲಂತಹ ಮಿತಭಾಷಿ, ಇಡೀ ಭಾರತ ದೇಶದ ಒಂದು ಏನು ನಾವು ಫೈನಾನ್ಸ್ ಅಂತ ಹೇಳ್ತೀವಿ, ಆರ್ಥಿಕ ವ್ಯವಸ್ಥೆಯನ್ನ ಶಿಸ್ತಾಗಿ ರೂಪಿಸಿದಂತಹ ಮಹಾನುಭಾವ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ಬಹುಶಃ ಹಿಂದೆ ಒಂದು ಬಾರಿ ಅಮೆರಿಕದಲ್ಲೂ ಕೂಡ ಆರ್ಥಿಕ ಪರಿಸ್ಥಿತಿ ಏರುಪೇರಾದಾಗ ಮನಮೋಹನ್ ಸಿಂಗ್ ಅವರನ್ನು ಕರೆದು ಸಲಹೆಯನ್ನು ಕೂಡ ಪಡೆದಿದ್ದಾರೆ. ಭಾರತ ದೇಶದಲ್ಲಿ ಮಿತಭಾಷಿಯಾಗಿ ಯಾವುದೇ ಸರ್ಕಾರಿ ಸೌಲಭ್ಯಗಳನ್ನ ದುರುಪಯೋಗ ಮಾಡಿಕೊಳ್ಳದೆ, ವಿಜೃಂಭಣೆ ಮಾಡದೆ, ಸರಳವಾಗಿ ಈ ದೇಶವನ್ನ 10 ವರ್ಷಗಳ ಕಾಲ ಆಳಿದಂಥ ಮಹಾನುಭಾವ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರು. ಬಹುಶಃ ಇಂದು ಕಾಂಗ್ರೆಸ್ನ ಕಟ್ಟಾಳು, ಕಾಂಗ್ರೆಸ್ ನಾಯಕ, ಆರ್ಥಿಕ ತಜ್ಞ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರನ್ನ ಇವತ್ತು ಕಳ್ಕೊಂಡಿದ್ದೇವೆ. ಅವರು ನಮ್ಮನ್ನು ಬಿಟ್ಟು ಇವತ್ತು ಅಗಲಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಕೂಡ ಬಂಗಾರಪೇಟೆ ತಾಲೂಕಿನಲ್ಲಿ, ಬಂಗಾರಪೇಟೆ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕುಮಾರ್ ಅವರು, ಸರ್ಕಾರದ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ಪಾರ್ಥಣ್ಣವರು, ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದರವರು, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸುಹೇಲ್ ಅವರು, ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಹದೇವಪ್ಪನವರು, ನಮ್ಮ ಸದಸ್ಯರಾಗಿರ್ತಕ್ಕಂಥ ರಾಜನ್ ಅವರು, ಮತ್ತೆ ರಂಗರಾಮಣ್ಣವರು, ವಿವೇಕಾನಂದ ಅವರು, ಮತ್ತೆ ನಯಾಜ್ ಅವರು, ಬಾಬುಲಾಲ್ ಅವರು, ಪ್ರಶಾಂತ್ ಅವರು ಮತ್ತು ಮಹದೇವ್ ಅವರು, ವೆಂಕಟೇಶ್ ಅವರು, ಶಫಿ ಅವರು ಮತ್ತು ಯುವರಾಜ್ ಆದಿಯಾಗಿ, ನಮ್ಮ ಸರ್ಕಾರಿ ಇನ್ಸ್ಪೆಕ್ಟರ್ ದಯಾನಂದ ಆದಿಯಾಗಿ, ರಫೀಕ್ ಆದಿಯಾಗಿ ನಾವೆಲ್ಲ ಮುಖಂಡರು ತೀರ್ಮಾನ ತಗೊಂಡಿದ್ವಿ. ಇವತ್ತು ಕಾಂಗ್ರೆಸ್ ಸಂಸ್ಥೆ, ಕಾಂಗ್ರೆಸ್ ಒಂದು ಸ್ಥಾಪನೆಯಾಗಿ, ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆಯಾಗಿ 100 ವರ್ಷ ತುಂಬಿದ ಸಂಭ್ರಮವನ್ನ ವಿಭಿನ್ನ ರೀತಿಯಲ್ಲಿ ಈ ನಗರದಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ವಿ. ಹಾಗೆಯೇ ಬೆಳಗಾವಿ ಕಾರ್ಯಕ್ರಮ ಭಾಗವಹಿಸಿ ಕೂಡ ಒಂದು ತಂಡವನ್ನು ನಾವು ವ್ಯವಸ್ಥೆ ಮಾಡಿ, ಆ ತಂಡ ಕೂಡ ಇವತ್ತು ಬೆಳಗಾವಿಯಲ್ಲಿ ಭಾಗವಹಿಸಲಿಕ್ಕೆ ನಾವೆಲ್ಲ ಕೂಡ ತೀರ್ಮಾನ ಮಾಡಿ, ಇವತ್ತು ನಮ್ಮ ದುರ್ದೈವ, ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ಇವತ್ತು ನಮ್ಮನ್ನು ಅಗಲಿರೋದ್ರಿಂದ ಏನು ಅಂದುಕೊಂಡಿದ್ವಿ, ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ರದ್ದು ಮಾಡಿ ಇವತ್ತು 7 ದಿವಸಗಳ ಕಾಲ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ಧೀಮಂತ ನಾಯಕರಿಗೆ, ಮಾಜಿ ಪ್ರಧಾನಮಂತ್ರಿಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ, ಅವರ ಸ್ಮರಣೆಯನ್ನು ಮಾಡಿ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ, ಬಹುಶಃ ಇಂತಹ ಭಾರತ ಕಂಡಂತಹ ಅರ್ಥಶಾಸ್ತ್ರಜ್ಞ, ಮಿತಭಾಷಿ ಪ್ರಧಾನಿ ಮತ್ತೊಬ್ಬರನ್ನ ಈ ಭಾರತ ದೇಶದಲ್ಲಿ ಕಾಣುವಂತಾಗಲಿ ಅನ್ನುವಂಥದ್ದನ್ನ ಸ್ಮರಿಸ್ತಾ, ಭಗವಂತ ಅವರಿಗೆ ಆ ಸ್ವರ್ಗದಲ್ಲಿ ಉತ್ತಮ ಸಾಧನೆಯನ್ನು ಮಾಡಿರ್ತಕ್ಕಂಥ, ಯಾರೂ ವೈರಿ ಇಲ್ಲ ಅವರಿಗೆ, ಯಾರು ವೈರಿಗಳನ್ನ ಇದ್ದಿರ್ತಕ್ಕಂಥ ರಾಜಕಾರಣಿ ಅಂದರೆ ಮನಮೋಹನ್ ಸಿಂಗ್ ಅವರು. ಅವರು ಇವತ್ತನ್ನು ಅಗಲಿದ್ದಾರೆ. ಅವರ ಅಗಲಿಕೆಗೆ ಆ ದುಃಖ ನಮಗೆ ಮಾತ್ರ ಅಲ್ಲ, ಇಡೀ ಭಾರತ ದೇಶ ಮಾತ್ರ ಅಲ್ಲ, ಹೊರರಾಜ್ಯರ್ತಕ್ಕಂಥ ಭಾರತೀಯರು ಕೂಡ ಅತೀವ ದುಃಖವನ್ನು ತಂದಿದೆ ಇವತ್ತು ನಮಗೆ. ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಸಂತಾಪವನ್ನು ವ್ಯಕ್ತಪಡಿಸುತ್ತಾ 2 ನಿಮಿಷಗಳ ಕಾಲ ಮೌನವನ್ನು ಆಚರಣೆ ಮಾಡೋದ್ರ ಮುಖಾಂತರ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ್ದೇವೆ. ತಾವೆಲ್ಲ ಕೂಡ 2 ನಿಮಿಷಗಳ ಕಾಲ ಮೌನಾಚರಣೆ.